ಬಾ ಬೇಗ ಕಾಂತ ಬಾ ಬೇಗ ಮನಮೋಹನ, ಬಾ ಬೇಗ ಮನಮೋಹನ. ಕಾಮಿನಿ ಕರ ಪಿಡಿದು ಮೋಹನಗೆ ಬೀರಿ, ಕಾಮಿನಿ ಕರ ಪಿಡಿದು ಮೋಹದ ನಗೆ ಬೀರಿ ಆಡಿದ ಮಾತು ಏನಾಯಿತು? ಆಡಿದ ಮಾತು ಏನಾಯಿತು? ಆಣೆ ಈ ಬೇಗೆ ನಾ ತಾಳೆನು, ನಲ್ನಾಣೆ ಈ ಬೇಗೆ ನಾ ತಾಳೆನು. ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಅನಿಲಧಾರೆ, ರಮಣಿಯೊಡನೆ ಒಲಿದ ವೇಳೆ ಮೇಲೆ ಅನಿಲಧಾರೆ. ಬಾಬೆ ಮನಮೋಹನ, ಕಾಂತ ಬಾಬೇಗ ಮನಮೋಹನ, ಬಾಬೇಗ ಮನಮೋಹನ. ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಲಾಗಿ, ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಲಾಗಿ, ತಣ್ಣನೆ ಗಾಳಿಯು ಏನಾಯಿತು?
ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಲಾಗಿ ತಣ್ಣನೆ ಗಾಳಿಯು ಏನಾಯಿತೋ. ಮದನನೆ ಇದ ಹೃದಯದ ಒಡನಾಡಿ, ಮದನನೆ ಇದ ಕಣ್ಣು ಹೃದಯದ ಒಡನಾಡಿ, ತನುವೇ ಬಾಡಿದ ಹೂವಾಯಿತೋ. ತನುವೇ ಬಾಡಿದ ಹೂವಾಯಿತೋ, ಮೈ ಮರೆಸೋ ಶೃಂಗಾರ ಕಲೆಯಾಯಿತೋ. ಮೈ ಮರೆಸೋ ಶೃಂಗಾರ ಕಲೆಯಾಯಿತೋ. ರಮ ಮೇಲೆ ಅನಿಲಧಾರೆ, ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಅನಿಲಧಾರೆ. ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಅನಿಲಧಾರೆ. ಬಾ ಬೇಗ ಮನಮೋಹನ, ಕಾಂತ ಬಾ ಬೇಗ ಮನಮೋಹನ, ಬಾ ಬೇಗ ಬಾ ಬೇಗ ಬಾ ಬೇಗ ಮನಮೋಹನ.
ರುಕ್ಮಣಿ, ಏನಿ ಮಹಾನಂದವೇ ಓ ಭಾಮಿನಿ, ಏನೇ ಸಂಭ್ರಮದಂದವೇ ಬಲು ಚಂದವೇ, ಏನೇ ಮಹಾನಂದವೇ.
ಭಾಮಿನೆ ಏನೇ ಸಂಭ್ರಮದಂದವೇ ಬಲು ಚಂದವೇ ಏನೇ ಆನಂದ. ರುಕ್ಮಿಣಿ,
ಪ್ರಿಯಾ.
ಏನಿತ್ತ ಮೋದ ಏನೇ ಮೌರಜನಾದ ಏನೇ ಜೀವನ್ಮಾದ ಏನೇ ವಿನೋದ. ರುಕ್ಮಿಣಿ, ಏನಿತ್ತ ಮೋದ ಏನೇ ಮೌರಜನಾದ ಏನೇ ಜೀವನ್ಮಾದ ಏನೇ ವಿನೋದ ಏನೇ ಆನಂದವೇ ಓ ಭಾಮಿನೆ ಏನೇ ಸಂಭ್ರಮದಂದವೇ ಬಲು ಚಂದವೇ ಏನೇ ಆನಂದವೇ. ಮಾಮ ಗಗ ಮಾಮ ನೇನೆ ದದ ನೇನೆ ಸಾಸದನಿ ಸಾಸ. ರುಕ್ಮಿಣಿ, ಮಾಮ ಗಗ ಮಾಮ ನೇನೆ ದದ ನೇನೆ ಸಾಸದನಿ ಸಾಸ ಸಮಗ ಸನಿ ಸ ಸಗ ಸನಿ ಸನಿ ನಿ ಸನಿ ದನಿ the Dhani the ಮದ ಮ ಸಗಮದನಿ ಸಗ್ಗನಿ ಸದಾನಿ ಮಾದ ಗಮದನಿ ಸಗನಿ ನಿ ಸದ ದನಿ the ಮಗ ಸಗಮದನಿ ಏನಿ ಗಾಮದನಿ ಏನಿ ಮಾದವೇ ಓ ಬಾಮಿನಿ ಏನೇ ಸಂಭ್ರಮದಂದವೇ ಬಲು ಚಂದವೇ ಏನೇ ಆನಂದವೇ.
ಪ್ರಿಯಾ.
ರುಕ್ಮಿಣಿ, ದಕ್ಕೆಯ ಸಿರ ಕೆತ್ತಿ ತಾಳಗೋಲಿಂತಟ್ಟೆ. ರುಕ್ಮಣಿ
ಸ್ವಾಮಿ,
ದಕ್ಕೆಯ ಸಿರ ಕೆತ್ತಿ ತಾಳಗೋಲಿಂತಟ್ಟೆ ತಕಿಟ ದಿಮ್ಮಿಕಿಟ ತಕುಜುನರೆನ್ನಿಸೆ. ದಕ್ಕೆಯ ಸಿರ ಕೆತ್ತಿ ತಾಳಗೋಲಿಂತಟ್ಟೆ ತಕಿಟ ದಿಮ್ಮಿಕಿಟ ತಕುಜುನರೆನ್ನಿಸಿ ಕುಕ್ಕುತೆ ಚರಣವ ಕುಲುಕುತೆ ಕಾಯವ. ರುಕ್ಮಣಿ ಕುಕ್ಕುತೆ ಚರಣವ ಕುಲುಕುತೆ ಕಾಯವ ಸೊಕ್ಕಿದ ಕುಣಿತವ ಕುಣಿವೆ ನೆಲೆಬಾಲೆ. ರುಕ್ಮಣಿ ಸೊಕ್ಕಿದ ಕುಣಿತವ ಕುಣಿವೆ ನೆಲೆಬಾಲೆ ಸೊಕ್ಕಿದ ಕುಣಿತವ ಕುಣಿವೆ ನೆಲೆಬಾಲೆ ಸೋಕಿದ ಕುಣಿತವ ಕುಣಿವೆ ನೆಲೆಬಾಲೆ. ಏನೇ ಗಾಮದನಿಗೇನೆ ಸಗಮದನಿಗೇನೆ ಆನಂದವೇ ಭಾಮಿನಿ ಏನೇ ಸಂಭ್ರಮದಂದವೇ ಬಲು ಚಂದವೇ ಏನೇ ಆನಂದವೇ. ಆರು ನಿನ್ನಯ ಹೃದಗಾರ ದಿನರ್ತಿ. ರುಕ್ಮಣಿ ಆರು ನಿನ್ನಯ ಹೃದಗಾರ ದಿನಾರ್ಪಿಸಿ ಮಾರಸೂರತೆಯ ಪ್ರಕಾಶಿಸುತ್ತೇರ್ಪನೋ. ಮಾರಸೂರತೆಯ ಪ್ರಕಾಶಿಸುತ್ತೇರ್ಪನೋ ಮಿರವದನ ನಿನ್ನ ದ್ವಾರಕನಾಥನ. ಆ ಆ ಆ ಸ್ಮಿರವದನ ನಿನ್ನ ದ್ವಾರಕನಾಥನ, ಸ್ಮಿರವದನ ನಿನ್ನ ದ್ವಾರಕನಾಥನ, ಓರೆ ಕಣ್ಣಿಂದ ಸನ್ನೆ ತೋರುತ್ತಲಿಹನೆ, ಓರೆ ಕಣ್ಣಿಂದ ಸನ್ನೆ ತೋರುತ್ತಲಿಹನೆ. ಏನೇ ಗಾಮದನಿಗೇನೆ ಸಗಮದನಿಗೇನೆ ಮಾನಂದವೋ ಓ ಬಾಮುನೆ ಏನೇ ಸಂಭ್ರಮದಂದವೇ ಬಲು ಚಂದವೇ ಅಯ್ಯೋನಿ ಮಹಾನಂದವೇ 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 ಮಹಾ ಆನಂದವೇ.
ವಾಸುದೇವ, ನಾನು ಮೊದಲೇ ಹೇಳಿಲ್ಲವೇ ಸ್ವಾಮಿ, ಯುದ್ಧವೆಂದರೆ ಈ ನಿಮ್ಮ ಹೃದಯ ನಲಿಯುವುದೆಂದು?
ಉಪಾಯವಿಲ್ಲ ರುಕ್ಮಿಣಿ, ಯುದ್ಧವೇನೋ ಅವಶ್ಯಕ, ಆದರೆ ಏನು ಮಾಡು? ವಿಶ್ವ ಸೃಷ್ಟಿಯಲ್ಲಿ ಎಲ್ಲಿಯೂ ನಡೆಯದ ಅಚತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಯಾದವ ಸೈನ್ಯದಳ, ಭೀಷ್ಮ, ದ್ರೋಣ, ಕೃತವರ್ಮ ಮುಂತಾದವರು. ಇನ್ನೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯದಳ. ಈ ಯುದ್ಧ ಮುಗಿದ ಮೇಲೆ ಈ ಮಾನವನ ಜೀವರಾಶಿಯಲ್ಲಿ ಅದೆಷ್ಟು ಜನರು ಜೀವಂತವಾಗಿ ಉಳಿಯುವರು. ಯುದ್ಧ ಯುದ್ಧ ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ.
ಪ್ರಭು, ಮಾನವ ಲೋಕವನ್ನು ಈ ಪ್ರತ್ಯಾವರ್ತದಿಂದ ರಕ್ಷಿಸಬೇಕಾದರೆ ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗೊಳ್ಳಲಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಬಾರದೆ?
ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ರುಕ್ಮಿಣಿ. ಪುರಾತನದ ಹಳಿವೆ ನೂತನದ ಆವಿಷ್ಕಾರ.
ಆಹಾ.
ಯುದ್ಧವೇನೋ ಅವಶ್ಯಕ, ಆದರೆ ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ಸೃಷ್ಟಿಸುವನು. ನನ್ನ ಸಮರಗೀತೆಯು ಮಾನವನ ಧರ್ಮದ ಪರಿಕಾಷ್ಠೆಯನ್ನು ಬೋಧಿಸುವುದು. ವೀರರ ರಕ್ತದಿಂದ ಪೃಥ್ವಿಯ ಕಲಶವನ್ನು ತೊಳೆವೆನು. ಕುರುಕ್ಷೇತ್ರದ ಯುದ್ಧದ ಒಂದೊಂದು ರಕ್ತ ಕಣದಲ್ಲಿಯೂ ರಕ್ತ ರಥದಲ್ಲಿ ಸೋಯಿಸಿ ವೀರ ದರ್ಪದಿಂದ ಸುಸಜ್ಜಿತವಾಗಿ ಮಾಡಿ ಒಂದು ಪುಣ್ಯ ಬೀಜವನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿಯನ್ನು ಈ ಜಗತ್ತಿಗೆ ಕೊಡುವುದು.
ಸ್ವಾಮಿ ಪ್ರಿಯಾ,
ರುಕ್ಮಣೆ,
ಪ್ರೇಮ ಮೂರ್ತಿಯಂಬ ನಿಮ್ಮ ನಾಮವೆಂದು ವಿಫಲವಾಯ್ತೆ. ಪ್ರಿಯಾ,
ರುಕ್ಮಣೆ,
ಪ್ರೇಮ ಮೂರ್ತಿಯಂಬ ನಿಮ್ಮ ನಾಮವೆಂದು ವಿಫಲವಾಯ್ತೆ. ಸಮರದಿಂದ ಪ್ರಾಣಹಾನಿ ಸರ್ವಹಾರಿಣಿ ಕಾಂತ ಸರ್ವಹಾರಿಣಿ ಕಾಂತ ಸರ್ವಹಾರಿಣಿ ಕಾಂತ ಸರ್ವಹಾರಿಣಿ. ಪ್ರಿಯಾ,
ರುಕ್ಮಣೆ, ರುಕ್ಮಣೆ, ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯು ಸಮಾಧಾನ ವೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ರುಕ್ಮಣೆ,
ಪ್ರಿಯಾ,
ಸಮಾಧಾನ ವೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮರ ದಂಡವಿಂದು ಧರಣಿ ಪಾಪ ಆರಿಣೆ ಧರಣಿ ಪಾಪ ಆರಿಣೆ ಧರಣಿ ಪಾಪ ಆರಿಣೆ ಧರಣಿ ಪಾಪ ಆರಿಣೆ.
ಕಾವುದೈದಯಾನಿ ದಾನ ಆ ಆ ಕಾವುದೈದಯಾನಿ ದಾನ ಪಾವನಾತ್ಮ ಭಕ್ತಾದೀನ. ಪ್ರಿಯಾ,
ರುಕ್ಮಣೆ,
ಕಾವುದೈದಯ ದಾನ ಪಾವನಾತ್ಮ ಭಕ್ತ ದೀನ ಲೋಕಕ್ಕಿತ್ತು ಶಾಂತಿ ದಾನ ಕಾಯೋ ಮೋಹನ ಕಾಂತ ಕಾಯೋ ಮೋಹನ ಕಾಂತ ಕಾಯೋ ಮೋಹನ ಕಾಂತ ಕಾಯೋ ಮೋಹನ ತರವೇ ಶಾಂತಿ ಗಾತ ನಾಥ ಪ್ರೇಮ ಪೂಜಿತ ಕಾಂತ ಪ್ರೇಮ ಪೂಜಿತ ಪ್ರೇಮ ಪೂಜಿತ ಲೋಕ ಪೂಜಿತ.
ರುಕ್ಮಣೆ, ಧರ್ಮ ರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗಿ. ರುಕ್ಮಣೆ,
ಸ್ವಾಮಿ
ಧರ್ಮ ರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗಿ ಕರ್ಮಭೂಮಿ ಭಾರತವೋ ಧನ್ಯವಾದುದೇ ಕಾಂತೆ, ಧನ್ಯವಾದುದೇ ಕಾಂತೆ, ಧನ್ಯವಾದುದೇ ಕಾಂತೆ, ಧನ್ಯವಾದುದೇ ಧನ್ಯವಾದುದೇ ಧನ್ಯವಾದುದೇ.
ಸ್ವಾಮಿ, ಈ ನಿಮ್ಮ ಸ್ಪರ್ಶವು ಮೃತ್ಯು ಸಂಜೀವಿನಿಯಂತೆ. ದೃಷ್ಟಿ ಮಾತ್ರದಿಂದ ಇಡೀ ಜಡ ಜಗತ್ತನ್ನೇ ಜೀವಂತವಾಗಿ ಮಾಡಬಲ್ಲ ನೀವು. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆಯಾದರೂ ಏಕೆ ದೇವ?
ರುಕ್ಮಣೆ, ಕಾಳ ಸರ್ಪ ಕಚ್ಚಿದವರನ್ನು ಮೃತ್ಯುವಿಂದ ರಕ್ಷಿಸಬೇಕಾದರೆ ವಿಷಸ್ಫುರಿತವಾದ ಅವಯವವನ್ನು ಛೇದಿಸದ ಹೊರತು ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ ಪ್ರೇಯಸಿ. ಆರ್ಯಾವರ್ತಕ್ಕೀಗ ಅಂತಹ ಅವ್ಯವಸ್ಥೆಯು ಉಂಟಾಗಿರುವುದು. ಅಭಿಮಾನ ಸೂರರಿಂದ ಪ್ರಮುಖರಾದ ಕ್ಷತ್ರಿಯರ ನರನಾಡುಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಾಗಿ ಅಧರ್ಮದ ಅಂಕುರವು ಕಾಣಿಸಿಕೊಂಡವು. ಇದನ್ನು ರಕ್ತ ಪ್ರಳಯದಿಂದ ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ ಪ್ರೇಯಸಿ.
ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ. ಸ್ವಾಮಿ, ತಾವು ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸಬೇಕು.
ರುಕ್ಮಣಿ, ನಿನ್ನ ಮಾತಿನಂತೆ ನಾನಿನ್ನೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವರು. ಆ ನನ್ನ ಕೊನೆಯ ಪ್ರಯತ್ನವು ವಿಫಲವಾಗುವುದು.
ಸ್ವಾಮಿ, ಒಮ್ಮೆ ಪ್ರಯತ್ನಿಸಿ ನೋಡಿ, ಸಫಲವಾಗಬಹುದಲ್ಲವೇ?
ರುಕ್ಮಣಿ, ನಯನ. ರುಕ್ಮಣಿ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ ರುಕ್ಮಣೆ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ. ಮಂದರ ಗಿರಿಧರ ನರಸಿ ದಯಾಮಯೇ ರುಕ್ಮಣೆ, ಮಂದರ ಗಿರಿಧರ ನರಸಿ ದಯಾಮಯಿ, ಸಿಂಧು ತಿಲಕತ್ರಿ ಕಮಲ ಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ.
ಪ್ರಿಯಾ,
ರುಕ್ಮಣೆ, ಸಿಂಧು ತಿಲಕಶ್ರೀ ಕಮಲ ಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ. ಗಂಧ ಪರಿಮಳವ ಧರಿಸಿ ಮಂದ ಆಸದಿಂದ ನಿನ್ನ ಅರಸಿ. ರುಕ್ಮಣೆ, ಗಂಧ ಪರಿಮಳವ ಧರಿಸಿ ಮಂದ ಆಸದಿಂದ ನಿನ್ನ ವರಿಸಿ, ಮನೆ ಮಂದಿರದೊಳು ನೆಲಸಿ.
ಪ್ರಿಯಾ,
ಮನ ರುಕ್ಮಣೆ, ಮನ ಮಂದಿರದೊಳು ನೆಲಸಿ, ಪ್ರಣಯಾನಂದದ ಸವಿರಸಿ ಬೀರುವ. ರುಕ್ಮಣೆ, ಪ್ರಣಯಾನಂದದ ಸವಿರಸಿ ಬೀರುವ ಚೆಲುವಿನ ತಾರಗೆ ಒಲವನ್ನು ತೋರುತ್ತ ಕುಂಕು ನೀಲಾಂಬರಿ ಏ, ಚೆಲುವಿನ ತಾರೆಗೆ ಒಲವನ್ನು ತೋರು ಕುಂಕು ನೀಲಾಂಬರಿ. ಚೆಲುವಿನ ತಾರೆಗೆ ಒಲವನ್ನು ತೋರುತ್ತ ನಿಲ್ಲುಕು ನೀಲಾಂಬರಿ.
ರೇ. ಚಲುವಿನ ತಾರಕ್ಕೆ ಒಲವ ತೋರ್ ನಿಲುಕು ನೀಲಾಂಬರೇ. ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ. ಮಂದರಗಿರಿಧರ ನರಸಿ ದಯಾಮಯೇ, ಮಂದರಗಿರಿಧರ ನರಸಿ ದಯಾಮಯ. ಸಿಂಧು ತಿಲಕ ಶ್ರೀ ಕಮಲ ಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ. ಸಿಂಧು ತಿಲಕ ಶ್ರೀ ಕಮಲ ಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ. ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ, ನಯನ ಮನೋಹರಿಯೇ, ನಯನ ಮನೋಹರಿಯೇ. ರುಕ್ಮಿಣಿ ಬರಲೆ.
ಸ್ವಾಮಿ, ಹೋಗಿ ಬರೋಣ.